ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಗಮನಕ್ಕೆ ಸೆಳೆದಿದ್ದಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು ಚನ್ನಪಟ್ಟಣ ಬೈ ಎಲೆಕ್ಷನ್. ಯಾಕೆಂದರೆ ಈ ಒಂದು ಕ್ಷೇತ್ರದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರವರ ಮೊಮ್ಮಗ, ಮಾಜಿ ಸಿ ಎಂ ಹಾಗೂ ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿರವರ ಸುಪುತ್ರ ನಿಖಿಲ್ ಕುಮಾರಸ್ವಾಮಿರವರು ಮೂರನೇ ಬಾರಿ ಅಗ್ನಿ ಪರೀಕ್ಷೆಗೆ ನಿಂತಿದ್ರು. ಹೇಳಿ ಕೇಳಿ ತಂದೆ ಪ್ರತಿನಿಧಿಸ್ತಿದ್ದಂತಹ ಕ್ಷೇತ್ರ, ಆ ದೇವೇಗೌಡರು ಈ ಒಂದು ಕ್ಷೇತ್ರಕ್ಕೆ ಸಾಕಷ್ಟು ನೀರಾವರಿ ಯೋಜನೆಗಳನ್ನು ಮಾಡಿದ್ರು, ಅಣೆಕಟ್ಟುಗಳನ್ನು ಕಟ್ಟಿದ್ರು ಅನ್ನೋದು ಒಂದು ಭಾಗದ ಚರ್ಚೆ ಆಗ್ತಿತ್ತು. ಇದರ ನಡುವೆ ಇವತ್ತು ಫಲಿತಾಂಶ ಬಂದಿದೆ, ನಿಖಿಲ್ ಕುಮಾರಸ್ವಾಮಿರವರಿಗೆ ಹ್ಯಾಟ್ರಿಕ್ ಸೋಲಾಗಿದೆ. ಹಾಗಾದರೆ ಈ ಒಂದು ಯುವಕನ ಸೋಲಿಗೆ ಕಾರಣ ಯಾರು? ಕಾರ್ಯಕರ್ತರ, ವಿರೋಧ ಪಕ್ಷಗಳ ಅಥವಾ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ತೆಗೆದುಕೊಂಡಂತಹ ನಿರ್ಧಾರನ ಅನ್ನೋ ಬಗ್ಗೆ ಸಾಕಷ್ಟು ರಾಜಕೀಯ ವಿಶ್ಲೇಷಣೆಗಳು ಆಗ್ತಾ ಇದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನಿಖಿಲ್ ಸ್ಪರ್ಧೆ ಮಾಡಿದ್ದೇ ಆಗಿದ್ರೆ ಅಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಆಡಳಿತ ವಿರೋಧಿ ಅಲೆ ಇರ್ತಾ ಇತ್ತು. ಆವಾಗ ಒಂದು ವೇಳೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ನಿಖಿಲ್ ಕುಮಾರಸ್ವಾಮಿರವರಿಗೆ ರಾಜ್ಯದಲ್ಲಿ ಒಂದಷ್ಟು ಸ್ಥಾನಮಾನಗಳು ಸಿಗ್ತಾ ಇತ್ತು ಅನ್ನೋದು ಒಂದು ಕಡೆ ಚರ್ಚೆ. ಆದರೆ ಸದ್ಯದ ಪರಿಸ್ಥಿತಿಯನ್ನು ನೋಡಿದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ತುಂಬ ಭಿನ್ನವಾಗಿದೆ. ಯಾಕಂದರೆ ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿ ವ್ಯಕ್ತಿಯ ಶಕ್ತಿ ತುಂಬ ಫೈನಲ್ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಸಿ ಪಿ ಯೋಗೇಶ್ವರ್ ಅಲ್ಲಿ ಮೂಲ ನಿವಾಸಿಗಳು, ಜೊತೆಗೆ ಅವರು ಯಾವುದೇ ಪಕ್ಷಕ್ಕೆ ಹೋದರೂ ಕೂಡ ಅವರ ಜೊತೆ ಜೊತೆಗೆ ಐವತ್ತರಿಂದ ಅರವತ್ತು ಸಾವಿರ ಓಟ್ಗಳು ಅವ್ರ ಜೊತೆ ಕ್ಯಾರಿ ಆಗ್ತದೆ. ಅಂದರೆ ಒಬ್ಬ ರಾಜಕಾರಣಿ ಗಳಿಸಬೇಕಾಗಿರ್ತಕ್ಕಂಥದ್ದು ಇದೇ ಒಂದು ಜನಶಕ್ತಿಯನ್ನು. ಸಿ ಪಿ ಯೋಗೇಶ್ವರ್ ಅವರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದಾರೆ, ಎಸ್ ಪಿಯಿಂದ ಗೆದ್ದಿದ್ದಾರೆ, ಸೈಕಲ್ ಗುರುತಿನಿಂದ ಗೆದ್ದಿದ್ದಾರೆ, ಪಕ್ಷೇತರವಾಗಿ ಗೆದ್ದಿದ್ದಾರೆ. ಅಂದರೆ ಸಿ ಪಿ ಯೋಗೇಶ್ವರ್ ಅವರ ರಾಜಕೀಯ ಜರ್ನಿಯಲ್ಲಿ ಇಲ್ಲಿ ತನಕ ಅವರು ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದೇ ದೇವೇಗೌಡರ ಕುಟುಂಬದ ವಿರುದ್ಧ. ಹೀಗಾಗಿ ಕಳೆದ ಒಂದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎನ್ ಡಿ ಎ ಭಾಗವಾಗಿದ್ದಾಗಲೂ ಕೂಡ ಚನ್ನಪಟ್ಟಣದಲ್ಲಿ ಏನು ಲೀಡ್ ತೊಗೊಂಡಿದ್ರು ಅದಕ್ಕಿಂತ ಹೆಚ್ಚಿನ ಲೀಡನ್ನು ಆಗ ಸಿ ಪಿ ಯೋಗೇಶ್ವರ್ ಅವರು ಡಿ ಕೆ ಬ್ರದರ್ ಅವ್ರ ಜೊತೆ ನಿಂತು ತೆಗೆದುಕೊಂಡಿದ್ದಾರೆ. ಅಂದರೆ ಈ ಒಂದು ಚುನಾವಣೆಯ ಫಲಿತಾಂಶವನ್ನು ಪರ್ಟಿಕ್ಯುಲರ್ಲಿ ಚನ್ನಪಟ್ಟಣದ ಬಗ್ಗೆ ನಾನು ಮಾತನಾಡೋದಾದರೆ, ಈ ದೇಶಕ್ಕೆ ಪ್ರಧಾನಿ ಕೊಟ್ಟಂತಹ ಒಂದು ಪಕ್ಷ, ಒಂದು ರಾಜ್ಯ, ಜೊತೆಗೆ ಚನ್ನಪಟ್ಟಣ ಅಂತ ಹೇಳಿದ್ರೆ ದೇವೇಗೌಡರಿಗೆ ತುಂಬ ಅಚ್ಚುಮೆಚ್ಚಿನ ಒಂದು ಕ್ಷೇತ್ರ ಆಗಿತ್ತು. ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದೊಂದಿಗೆ ಮೈತ್ರಿಯನ್ನು ಮಾಡಿಕೊಂಡು ನಿಖಿಲ್ ಕುಮಾರಸ್ವಾಮಿಯನ್ನು ಮಂಡ್ಯ ಎಂ ಪಿಗೆ ನಿಂತಾಗ ಅಲ್ಲೂ ಕೂಡ ಆ ಯುವಕನಿಗೆ ಅನ್ಯಾಯ ಆಗ್ತದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಸಹವಾಸನೆ ಬೇಡ, ಬಿ ಜೆ ಪಿ ಜೊತೆ ಹೋಗೋಣ ಅಂತೇಳಿ ಎನ್ ಡಿ ಎ ಮೈತ್ರಿ ಜೊತೆ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ರೆ ಮತ್ತೊಮ್ಮೆ ಆ ಒಂದು ಯುವಕನಿಗೆ ಮೂರನೇ ಸೋಲಾಗ್ತದೆ. ತನ್ನ ತಂದೆ ಸ್ಪರ್ಧೆ ಮಾಡ್ತಿರ್ತಕ್ಕಂಥ ರಾಮನಗರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಅಲ್ಲೂ ಕೂಡ ಆ ಯುವಕನಿಗೆ ಸೋಲಾಗ್ತದೆ. ಎಲ್ಲ ಒಂದು ಕಡೆ ನಿಖಿಲ್ ಪ್ರತಿಯೊಂದು ಸೋಲಿನಿಂದ ಪಾಠವನ್ನು ಕಲಿಬೋದು, ಒಬ್ಬ ಪ್ರಬುದ್ಧ ವ್ಯಕ್ತಿ ಆಗ್ಬೋದು, ಪ್ರಬುದ್ಧ ರಾಜಕಾರಣಿ ಆಗ್ಬೋದು. ಒಂದು ಸತತ ಸೋಲುಗಳು ಒಂದು ನಾಯಕತ್ವವನ್ನು, ಒಂದು ವ್ಯಕ್ತಿಯನ್ನು ತುಂಬ ಹತಾಶೆಗಳಿಸ್ತದೆ. ಯಾಕಂದರೆ ಯಾವುದೇ ಒಂದು ಜನಾಂದೋಲನ, ಒಂದು ಹೋರಾಟ, ಒಂದು ಪಕ್ಷದ ಅಸ್ತಿತ್ವವನ್ನು ತಗೊಳ್ಬೇಕು ಅಂದರೆ ನಾಯಕ ಬೇಕಾಗ್ತಾನೆ. ಆ ಒಂದು ನಾಯಕನಿಗೆ ಈ ರೀತಿ ಹಿನ್ನಡೆ ಆದಾಗ, ಸೋಲಾದಾಗ ಮುಂದಿನ ಪರಿಸ್ಥಿತಿ ಏನು, ನಡೆ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ. ಅಲ್ಟಿಮೇಟ್ಲಿ ಇದನ್ನು ನೀವು ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತ ತಗೊಳ್ತಿರೋ, ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರ ಬ್ಯಾಡ್ ಲಕ್ ಅಂತ ತಗೊಳ್ತಿರೋ, ಅಥವಾ ಎಚ್ ಡಿ ದೇವೇಗೌಡರವರ ಕುಟುಂಬದ ವಿರುದ್ಧ ವಿರೋಧಿ ಬಣ ಹೆಣೆದಂತಹ ಒಂದು ರಾಜಕೀಯ ರಣತಂತ್ರ ಅಂತ ತಗೊಳ್ತಿರೋ, ಅಲ್ಟಿಮೇಟ್ ಆಗಿ ಸಿ ಪಿ ಯೋಗೇಶ್ವರ್ ಅವರ ಒಂದು ಶಕ್ತಿ ಪ್ರದರ್ಶನ ಅಂತ ತಗೊಳ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಯಾಕಂದ್ರೆ ಒಬ್ಬ ರಾಜಕಾರಣಿ ಯಾವುದೇ ಪಕ್ಷಕ್ಕೆ ಹೋದ್ರೂ ಯಾವುದೇ ರಾಜಕೀಯ ವಿದ್ಯಮಾನಗಳ ನಡುವೆ ಯಾವುದೇ ಕಾಲಘಟ್ಟದಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಮತಗಳನ್ನ ತನ್ನ ಜೊತೆಗೆ ತೆಗೆದುಕೊಂಡು ಹೋಗ್ತಾನೆ ಅಂದ್ರೆ ಆತ ನನ್ನ ಹೀರೋ ಅಂತೀನಿ. ನಿಜವಾಗ್ಲೂ ಒಳ್ಳೆ ರಾಜಕಾರಣಿ, ಆತ ಲೋಕಲಿ ವೆರಿ ಸ್ಟ್ರಾಂಗ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಇಲ್ಲಿ ಗೆದ್ದಿದ್ದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅಂತಹ ವ್ಯಕ್ತಿಯ ವಿರುದ್ಧನೇ ಸಿ ಪಿ ಯೋಗೇಶ್ವರ್ ಅವರು ಕಡಿಮೆ ಅಂತರ ಹದಿಮೂರು ಸಾವಿರ ಅಂತರಗಳಲ್ಲಿ ಬಿಜೆಪಿಯಿಂದ ನಿಂತು ಪರಾಜಿತರಾಗ್ತಾರೆ. ಅಂತಹ ಸಂದರ್ಭದಲ್ಲಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇದ್ದಿದ್ದು ಕೇವಲ ಹದಿನೈದರಿಂದ ಹದಿನಾರು ಸಾವಿರ ಮತಗಳು. ಆದರೆ ಹದಿನಾರು ಸಾವಿರ ಮತಗಳಿಗೆ ಇದ್ದಂತಹ ಒಂದು ಪಕ್ಷವನ್ನು ಸಿ ಪಿ ಯೋಗೇಶ್ವರ್ ಅವರು ಕಾಂಗ್ರೆಸ್ಗೆ ಹೋದ್ಮೇಲೆ ಇಷ್ಟು ಹ್ಯೂಜ್ ಮಾರ್ಜಿನಲ್ಲಿ ರಿಸಲ್ಟನ್ನು ಕೊಡ್ತಾರೆ ಅಂತೇಳಿ ಯಾವುದೇ ಮಾಧ್ಯಮ ಸಮೀಕ್ಷೆಗಳು ಕೂಡ ಊಹೆ ಮಾಡಿರಲಿಲ್ಲ. ಎಲ್ಲ ಮಾಧ್ಯಮಗಳು, ಎಲ್ಲ ಸಮೀಕ್ಷೆಗಳು ಕೂಡ ನಿಖಿಲ್ರವರು ಮಾರ್ಜಿನಲ್ಲಿ ಗೆಲ್ತಾರೆ, ಐದರಿಂದ ಹತ್ತು ಸಾವಿರದಲ್ಲಿ ಗೆಲ್ತಾರೆ ಅನ್ನೋ ಒಂದು ಊಹೆಗಳಿತ್ತು, ಲೆಕ್ಕಾಚಾರಗಳಿತ್ತು. ಆದರೆ ಚನ್ನಪಟ್ಟಣದ ಮತದಾರ ಎಲ್ಲ ಊಹೆಗಳನ್ನು, ಲೆಕ್ಕಾಚಾರಗಳನ್ನು ಉಲ್ಟಾ ಮಾಡಿದ್ದಾನೆ. ಆ ಫಲಿತಾಂಶವನ್ನು ತುಂಬ ನಿಗ್ಬೆರಗಾಗ್ತಕ್ಕಂಥ ಒಂದು ರೀತಿಯಲ್ಲಿ ಕೊಟ್ಟಿದ್ದಾನೆ. ಯಾಕಂದರೆ ಇಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಹದಿನಾಲ್ಕನೇ ತಾರೀಕು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳ್ತಾರೆ, ಜಮೀರ್ ಅವರ ಹೇಳಿಕೆಯಿಂದ ನನಗೆ ಲಾಭವೂ ಆಗಿದೆ ನಷ್ಟವೂ ಆಗಿದೆ ಅಂತ ಹೇಳ್ತಾರೆ. ನಾನು ಚನ್ನಪಟ್ಟಣದ ಬೈ ಎಲೆಕ್ಷನ್ ಎಷ್ಟರ ಮಟ್ಟಿಗೆ ಬೆಡ್ಡಿಂಗ್ ಭರಾಟೆಗೆ ಸಾಕ್ಷಿ ಆಯಿತು ಅಂತ ಹೇಳಿದ್ರೆ, ಚನ್ನಪಟ್ಟಣ ವಿಧಾನಸಭೆಗೆ ಅಭ್ಯರ್ಥಿಗಳು ಎಷ್ಟು ಹಣವನ್ನು ಖರ್ಚು ಮಾಡಿದ್ರೋ ಅದರ ದುಪ್ಪಟ್ಟು ಹಣವನ್ನು ಅವರ ಬೆಂಬಲಿಗರುಗಳು ಬೆಟ್ಟಿಂಗನ್ನೇ ಆಡಿದರೆ. ಸುಮಾರು ಮುನ್ನೂರು ಕೋಟಿಯಷ್ಟು ಬೆಡ್ಡಿಂಗ್ ಅಲ್ಲಿ ನಡೆದಿತ್ತು. ಜೊತೆಗೆ ಹಳೆ ಮೈಸೂರು ಪ್ರಾಂತ್ಯದಲ್ಲೂ ಕೂಡ ಸಾಕಷ್ಟು ಬೆಡ್ಡಿಂಗ್ ವ್ಯವಹಾರಗಳು ನಡೀತು. ಎಲ್ಲ ಒಂದು ಕಡೆ ಸಿ ಪಿ ಯೋಗೇಶ್ವರ್ ಅವರ ಹದಿನಾಲ್ಕನೇ ತಾರೀಕಿನ ಒಂದು ಪ್ರೆಸ್ ಮೀಟ್ನಲ್ಲಿ ಸೋಲಿನ ಹತಾಶೆಯಿಂದ ಹೇಳಿದರು, ಯೋಗೇಶ್ವರ್ ಅವರೇ ಮಾತಾಡಿದ್ದಾರೆ ಅನ್ನೋ ಒಂದು ವಿಚಾರ ಚನ್ನಪಟ್ಟಣ ಸೇರಿ ರಾಜ್ಯದಲ್ಲಿ ಚರ್ಚೆ ಆಗಬೇಕಾಗಿತ್ತು. ಬೆಡ್ಡಿಂಗ್ ಪಿಚ್ ಏನಿತ್ತು ಆ ಪಿಚ್ಚನ್ನು ಯೂ ಟರ್ನ್ ಓಡಿಸ್ಬೇಕಾಗಿತ್ತು. ಆ ಕಾರಣಕ್ಕೆ ಯೋಗೇಶ್ವರ್ ಅವರು ಈ ಪ್ರೆಸ್ ಮೀಟ್ ಮಾಡಿದ್ರು ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಏಕೆಂದರೆ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಗೊತ್ತಿತ್ತು, ಒಂದು ಕಾಲದಲ್ಲಿ ಡಿ ಕೆ ಬ್ರದರ್ಸ್ ಜೊತೆ ರಾಜಕಾರಣ ಮಾಡಿದ್ರು ಕೂಡ ಅವ್ರನ್ನ ಹೇಗೆ ಡೈಜೆಸ್ಟ್ ಮಾಡ್ಕೋಬೇಕು ಅಂತ ಗೊತ್ತಿದೆ. ಮತ್ತೊಂದು ಕಡೆ ಮೈತ್ರಿ ಜೊತೆ ಹೋದಾಗ ಯಾರನ್ನ ಯಾವ ರೀತಿ ಡೈಜೆಸ್ಟ್ ಮಾಡಿಕೊಂಡು ತನ್ನ ವ್ಯಕ್ತಿತ್ವವನ್ನು ತಾನು ಹೇಗೆ ರಾಜಕೀಯವಾಗಿ ಸಸ್ಟೈನ್ ಆಗ್ಬಹುದು ಅನ್ನೋದನ್ನು ಎಲ್ಲ ಪಕ್ಷದ ಘಟಾನುಘಟಿ ರಾಜಕಾರಣಿಗಳ ಜೊತೆ ಇದ್ದು ಪಳಗಿದರೆ ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ. ಸೊ ಏನೇ ಆದರೂ ಕೂಡ ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಜಮೀರ್ ಅವರ ಒಂದು ಕುಮಾರಸ್ವಾಮಿ ಅವ್ರ ಬಗ್ಗೆ ಆಡಿದಂಥ ಮಾತು ಚನ್ನಪಟ್ಟಣದ ಒಕ್ಕಲಿಗ ಸಮುದಾಯದ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನು ಬೀರಿಲ್ಲ, ಬೀರ್ಲಿಕ್ಕೆ ಸಾಧ್ಯನೂ ಇಲ್ಲ. ಯಾಕಂದರೆ ಚುನಾವಣೆ ಇನ್ನೊಂದೆರಡು ದಿನ ಇದೆ ಅನ್ನೋ ಸಂದರ್ಭದಲ್ಲಿ ಹೇಳಿದ ತಕ್ಷಣ ಈಗಾಗಲೇ ಸಿ ಪಿ ಯೋಗೇಶ್ವರ್ ಅವ್ರ ಜೊತೆ ಗುರುತಿಸ್ಕೊಂಡಿರ್ತಕ್ಕಂಥ ಒಕ್ಕಲಿಗ ಸಮುದಾಯದ ಮತದಾರರು ಹೇಗೆ ದೇವೇಗೌಡರಿಗೆ ಓಟಾಗಿ ಕನ್ವರ್ಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ, ನಿಖಿಲ್ ಪರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದೊಂದು ಚರ್ಚೆ. ಆದರೆ ರಾಜಕೀಯ ವಿಶ್ಲೇಷಣೆಯಲ್ಲಿ ಇಡೀ ರಾಜ್ಯದಲ್ಲಿ ಒಬ್ಬ ವ್ಯಕ್ತಿಯನ್ನ ಧರ್ಮ ಅಥವಾ ಜಾತಿ ಹೆಸರಿನಲ್ಲಿ ನಿಂದನೆ ಮಾಡೋದು ತಪ್ಪಿದೆ, ಅದನ್ನು ಎಲ್ಲರೂ ಕೂಡ ಖಂಡಿಸ್ತಾರೆ. ಪರ್ಟಿಕ್ಯುಲರ್ಲಿ ಚನ್ನಪಟ್ಟಣ ಚುನಾವಣೆಗೆ ಸಂಬಂಧಪಟ್ಟಂತೆ ಈ ಒಂದು ಜಮೀರ್ ಅವರ ಹೇಳಿಕೆ ಯಾವುದೇ ರೀತಿಯ ಪರಿಣಾಮವನ್ನು ಬೀರಲಿಲ್ಲ ಅನ್ನೋದಕ್ಕೆ ಈಗ ಬಂದಿರತಕ್ಕಂಥ ಫಲಿತಾಂಶನೇ ಕಾರಣ. ಮತ್ತೊಂದು ಮೇಜರ್ ವಿಚಾರ ಇಲ್ಲಿ ಚರ್ಚೆಗೆ ಬರ್ತದೆ. ರಾಜ್ಯದ ಪ್ರಶ್ನಾತೀತ ನಾಯಕ, ಅಹಿಂದ ವರ್ಗದ ಒಂದು ಬಲದಿಂದ ರಾಜ್ಯದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರಂಥ ಸಿದ್ದರಾಮಯ್ಯ ನಾಯಕತ್ವವನ್ನು ಮೈತ್ರಿ ನಾಯಕರು ಪ್ರಶ್ನೆ ಮಾಡ್ತಾರೆ. ಹದಿನಾಲ್ಕು ನಿವೇಶನಗಳ ವಿಚಾರವನ್ನು ಇಟ್ಕೊಂಡು ದೊಡ್ಡ ಮಟ್ಟದ ಜನಾಂದೋಲನವನ್ನು ಮಾಡ್ತಾರೆ, ಪಾದಯಾತ್ರೆಯನ್ನು ಮಾಡ್ತಾರೆ, ಇ ಡಿ ಎಂಟ್ರಿ ಆಗುತ್ತೆ, ಬೇರೆ ಬೇರೆ ರೀತಿಯ ತನಿಖಾ ಆಯಾಮಗಳಾಗುತ್ತೆ, ನ್ಯಾಯಾಲಯದಿಂದ ತನಿಖೆಗೆ ಆದೇಶ ಆಗ್ತದೆ, ಲೋಕಾಯುಕ್ತ ತನಿಖೆ ಆಗ್ತದೆ. ಎಲ್ಲ ಒಂದು ಕಡೆ ಈ ಅಹಿಂದ ಸಮುದಾಯ ಈ ಇಷ್ಟು ವಿಚಾರಗಳನ್ನು ತುಂಬ ಸೂಕ್ಷ್ಮವಾಗಿ ನೋಡ್ತಾ ಇತ್ತು. ಯಾಕಂದರೆ ಒಕ್ಕಲಿಗ ಸಮುದಾಯ ಜೊತೆಗೆ ಲಿಂಗಾಯತ ಸಮುದಾಯಕ್ಕೆ ಪ್ಯಾರಲಲ್ ಆಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇತರೆ ಸಮುದಾಯದವರು ಕೂಡ ಒಂದು ಡಿಫೆಂಡಿಂಗ್ ಫ್ಯಾಕ್ಟರ್ ಇದ್ದಾರೆ, ನಾವು ಕೂಡ ಇಲ್ಲಿ ಇದೀವಿ ಅನ್ನೋದನ್ನು ಈ ಒಂದು ಚುನಾವಣೆಯಲ್ಲಿ ತೋರಿಸಿದರೆ ಯಾವುದೇ ಒಂದು ಜಾತಿ ಎರಡು ಜಾತಿಗಳನ್ನು ಸೀಮಿತವಾಗಿ ಇಟ್ಕೊಂಡು ರಾಜಕಾರಣದಲ್ಲಿ ಸಸ್ಟೈನ್ ಆಗಲಿಕ್ಕೆ ಆಗೋದಿಲ್ಲ ಅನ್ನೋದು ಸಾಕಷ್ಟು ಚುನಾವಣೆಯಲ್ಲಿ ಸಾಬೀತಾಗಿದೆ. ಈ ಒಂದು ಚುನಾವಣೆಯಲ್ಲಿ ಅಹಿಂದ ಮತದಾರರು ಏನಿದ್ದಾರೆ, ಅಲ್ಪಸಂಖ್ಯಾತರು, ಮುಸಲ್ಮಾನರು, ದಲಿತರು, ಅದರಲ್ಲೂ ಕೂಡ ಹಿಂದುಳಿದ ವರ್ಗದಲ್ಲಿ ಇರ್ತಕ್ಕಂಥ ಕಾಯಕ ಸಮುದಾಯಗಳು ಅಂತ ನಾವು ಹೇಳ್ತೀವಿ. ಸಾಕಷ್ಟು ಕಾಯಕ ಸಮುದಾಯಗಳಿಗೆ ನಾಯಕತ್ವ ಇಲ್ಲ ಅಂತಂದ್ರೂ ಕೂಡ ಅವರು ಸಿದ್ದರಾಮಯ್ಯ ನಾಯಕತ್ವವನ್ನು ಬೆಂಬಲಿಸ್ತಾರೆ. ಎಲ್ಲ ಒಂದು ಕಡೆ ಅಹಿಂದ ನಾಯಕನನ್ನ ಮುಗಿಸ್ತಕ್ಕಂಥ ಕೆಲಸವನ್ನ ಕೇಂದ್ರದ ನಾಯಕರು ಮಾಡ್ತಾ ಇದ್ದಾರೆ. ಆ ನಾಯಕರಿಗೆ ನಮ್ಮ ರಾಜ್ಯದ J D S B J P ನಾಯಕರುಗಳು ಸಾಥ್ ಕೊಡ್ತಾ ಇದ್ದಾರೆ. ಸಾಕಷ್ಟು ಆಧಾರರಹಿತ ವಿಚಾರಗಳನ್ನ ಇಟ್ಕೊಂಡು ಜೀವಂತವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಪಬ್ಲಿಕ್ ಮ್ಯಾಂಡೇಟ್ನಲ್ಲಿ ಸಿದ್ದರಾಮಯ್ಯನವ್ರನ್ನ ಖಳನಾಯಕನಾಗಿ ಬಿಂಬಿಸ್ತಕ್ಕಂಥ ಕೆಲಸ ಆಗ್ತಿದೆ ಅನ್ನೋದು ಜನ ಸಾಮಾನ್ಯನಿಗೆ ಅರ್ಥ ಆಗ್ತು. ಎಲ್ಲ ಒಂದು ಕಡೆ ಮತ್ತೊಮ್ಮೆ ಅಹಿಂದ ಮತಗಳು ಕ್ರೋಢೀಕರಣ ಆಗ್ಲಿಕ್ಕೆ ಸಾಧ್ಯ ಆಯಿತು. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗ ಸಮುದಾಯದ ಅಷ್ಟು ಓಟ್ಗಳನ್ನ ಮಾಸಾಗಿ ತರ್ಲಿಕ್ಕೆ ಆಗಿಲ್ಲ ಅಂದ್ರು ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಓಟ್ಗಳನ್ನು ನಾನು ತರಬಲ್ಲೆ ಸದ್ಯಕ್ಕೆ ಅನ್ನೋದನ್ನು ಸಾಬೀತು ಮಾಡಿದರೆ, ಎಲ್ಲ ವಿಚಾರಗಳನ್ನು ಇಟ್ಕೊಂಡು ರಾಜಕೀಯ ವಿಶ್ಲೇಷಣೆ ಮಾಡೋದಾದರೆ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಯಾರು ಎಂತಹ ಶಕ್ತಿ ಸ್ಥಾನದಲ್ಲಿದ್ದರೂ ಕೂಡ ಅಲ್ಟಿಮೇಟ್ಲಿ ಓಟ್ ಹಾಕಿ ಗೆಲ್ಲಿಸ್ತಕ್ಕಂಥದ್ದು ಜನಸಾಮಾನ್ಯರು. ಅದರಲ್ಲಿ ವ್ಯಕ್ತಿಗತವಾಗಿ ಹೇಳಲಿಕ್ಕೆ ಒಟ್ಲೆ ನಿಖಿಲ್ ಕುಮಾರಸ್ವಾಮಿ ಒಳ್ಳೆ ಯುವಕ, ಮೊದಲ ಚುನಾವಣೆಗೂ ಈ ಒಂದು ಸಂದರ್ಭಕ್ಕೂ ಸಾಕಷ್ಟು ಬದಲಾವಣೆ ಆಗಿದ್ದಾರೆ. ವೆರಿ ಪೊಲಿಟಿಕಲಿ ಮೆಚುರಿಟಿ ಇದೆ, ಯಾವ ವಿಚಾರವನ್ನು ಹೇಗೆ ಪ್ರಸ್ತಾಪ ಮಾಡಬೇಕು, ಜನಸಾಮಾನ್ಯಗಳ ಜೊತೆ ಯಾವ ರೀತಿ ಬೆರಿಬೇಕು ಅನ್ನೋದನ್ನು ನಾವು ಸಾಕಷ್ಟು ಹತ್ತಿರದಿಂದ ನೋಡಿದ್ದೀವಿ, ಜನಸಾಮಾನ್ಯರು ಕೂಡ ನೋಡಿದ್ದಾರೆ. ಆದರೆ ಈ ಒಂದು ನಿಖಿಲ್ ರವರ ಸೋಲಿನೇ ಸೋಲೇನಿದೆ, ಇದು ನಿಖಿಲ್ ರವರ ಸೋಲು ಅಂತ ಎಲ್ಲೂ ಕೂಡ ವಿಶ್ಲೇಷಣೆ ಆಗ್ತಾ ಇಲ್ಲ. ಇಲ್ಲಿ ಚುನಾವಣೆ ನಡೆದಿದ್ದು absolutely Siddaramaiah D K Shivakumar versus Kumaraswamy Yediyurappa ಅವರ ನಡುವೆ ನಡೆದಂಥ ಕದನ ಅಂತ ಬಿಂಬಿಸಲಾಗ್ತಾ ಇತ್ತು. ಎಲ್ಲ ಒಂದು ಕಡೆ ಸಿದ್ದರಾಮಯ್ಯ ಅವ್ರನ್ನ ಪ್ರತಿದಿನ ಲೆಫ್ಟ್ ರೈಟ್ ತಗೊಳ್ತಾ ಸಾಕಷ್ಟು ಸರ್ಕಾರದ ಲೋಪಗಳನ್ನು ಮಾಧ್ಯಮಗಳ ಮುಂದೆ ತರ್ತಾ ಸಿದ್ದರಾಮಯ್ಯನವರಿಗೆ ಮಗ್ಗುಲು ಮುಳ್ಳಾಗಿದ್ದಂತಹ ಎಚ್ ಡಿ ಕುಮಾರಸ್ವಾಮಿರವರಿಗೆ ಸಿದ್ದರಾಮಯ್ಯನವರು ಚನ್ನಪಟ್ಟಣದಲ್ಲಿ ಮರ್ಮಾಘಾತವನ್ನು ಕೊಟ್ಟಿದ್ದಾರೆ. ನನ್ನ ವಿಚಾರಕ್ಕೆ ಬಂದರೆ ಯಾವ ಚುನಾವಣೆಯಲ್ಲಿ ಯಾವ ರೀತಿ ಸ್ಟ್ರಾಟಜಿ ಆಗುತ್ತೆ ಅನ್ನೋದನ್ನು ಅವರು ಸಾಬೀತು ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಡುವೆ ಆದಂಥ ಕಾಂಬಿನೇಷನ್ನಿಂದ ಒಂದಷ್ಟು ಎಂ ಪಿ ಕ್ಷೇತ್ರಗಳನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಆಯಿತು ಅನ್ನೋದು ಕೇಂದ್ರ ನಾಯಕರ ವಾದ. ಎಲ್ಲೋ ಒಂದು ಕಡೆ ಇದು ಕುಮಾರಸ್ವಾಮಿ ಅವ್ರಿಗೆ ಅರ್ಥ ಆಗ್ತು. ಯಾಕೆಂದರೆ ಜೆ ಡಿ ಎಸ್ ಇಲ್ಲಿ ಸ್ಪರ್ಧೆ ಮಾಡಿದರೆ ಕಾಂಗ್ರೆಸ್ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೋಕಸಭಾ ಸ್ಥಾನವನ್ನು ಗೆಲ್ತಾ ಇತ್ತು.
ಇದೇ ಒಂದು ಮ್ಯಾಂಡೇಟ್ರಿ ಒಂದು ಮೈಂಡ್ಸೆಟ್ ಚನ್ನಪಟ್ಟಣದಲ್ಲೂ ಕೂಡ ನನ್ನ ಮಗನಿಗೆ ವರವನ್ನು ಕೊಡುತ್ತೆ ಅಂತೇಳಿ ಎಚ್ ಡಿ ಕುಮಾರಸ್ವಾಮಿ ಅವರು ಭಾವಿಸ್ದಂಗಿದೆ. ಎಲ್ಲ ಒಂದು ಕಡೆ ರಾಷ್ಟ್ರದ ಚುನಾವಣೆ ನಡ್ತಕ್ಕಂಥ ಸಂದರ್ಭದಲ್ಲಿ ಮತದಾರರ ಮೈಂಡ್ಸೆಟ್ ಬೇರೆ ಆಗಿರುತ್ತೆ, ರಾಜ್ಯದ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಬೇರೆ ರೀತಿ ಮೈಂಡ್ಸೆಟ್ ಇರುತ್ತೆ, ಲೋಕಲ್ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಮೈಂಡ್ಸೆಟ್ ಇರುತ್ತೆ. ಒಟ್ಟಾರೆಯಾಗಿ ರಾಜ್ಯ ರಾಜಕಾರಣದ ಒಂದು ಪ್ರಮುಖ ಆಕರ್ಷಣೆಯ ಬೈ ಎಲೆಕ್ಷನ್ ಚನ್ನಪಟ್ಟಣದಲ್ಲಿ ನಿಖಿಲ್ ರವರಿಗೆ ಸೋಲಾಗಿದೆ. ಸಿ ಪಿ ಯೋಗೇಶ್ವರ್ ಅವರು ಇಲ್ಲಿ ಭರ್ಜರಿ ಜಯವನ್ನು ದಾಖಲಿಸಿದರೆ ಈ ಮುಖಾಂತರ ಸಿದ್ದರಾಮಯ್ಯ ಅವರ ಹಾದಿ ಸಂಪೂರ್ಣವಾಗಿ ಕ್ಲಿಯರ್ ಆಗಿದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.